ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬಂಧುಗಳೇ, ಭಾರತಕ್ಕೆ ತನ್ನದೇ ಆದಂತಹ ಪ್ರಾಶಸ್ತ್ಯವಿದೆ. ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ನಾವು ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸೋದನ್ನ ನೋಡಿರ್ತೇವೆ. ಹಿಂದೆ ಭಾರತದಲ್ಲಿ ಈ ಗುರುಕುಲ ಅನ್ನುವಂತಹ ವಿಶೇಷವಾದಂತಹ ಪದ್ಧತಿಯಲ್ಲಿ ಗುರುವಿನ ಸ್ಥಳಕ್ಕೆ ಶಿಷ್ಯ ಹೋಗಿ ಅನೇಕ ವಿಶೇಷವಾದಂತಹ ವಿದ್ಯೆಗಳನ್ನ ಕಲಿತಾ ಇರೋದನ್ನ ನಾವು ನೋಡಿದ್ದೇವೆ. ಇವತ್ತು ಈ ಗುರುಕುಲ ಪದ್ಧತಿ ಅನ್ನೋದನ್ನೇ ನಾವು ನೋಡೋದಿಕ್ಕೆ ಸಿಗೋದಿಲ್ಲ. ಆದರೆ ಬೆಂಗಳೂರಿನ ರಾಮೋಹಳ್ಳಿ ಬಳಿ ಇರುವಂತಹ ಶುಭಂ ಕರೋತಿ Maithreyee ಗುರುಕುಲದಲ್ಲಿ ಈ ಥರದ ವಿಶೇಷವಾದಂತಹ ಸಂಪ್ರದಾಯವನ್ನ ಇವತ್ತಿಗೂ ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ನೂರಾರು ಜನ ಮಕ್ಕಳಿಗೆ, ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಈ ಶಿಕ್ಷಣವನ್ನ ನೀಡ್ತಾ ಬಂದಿದ್ದಾರೆ. ಬನ್ನಿ, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೋಡ್ಕೊಂಡು ಬರೋಣ.
ಶ್ರೀ ಗುರುಭ್ಯೋ ನಮಃ. ಈಗ ನಾವು ಅಶ್ವವೇಗ ವಾಹಿನಿಗೆ ಸ್ವಾಗತವನ್ನು ಕೋರುತ್ತೇವೆ. ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೆ ಮಾ. ಬ್ರಹ್ಮರೂಪಂ ಗಣೇಶಂ ಭಜೆ ಮಾ. ಶರೀರಂ ಸುರೂಪಂ ಯಥಾ ವಾ ಕಲತ್ರಂ ಯಶಶ್ಚಾರುಚಿತ್ತಂ ಧನಂ ಮೇರುತುಲ್ಯಂ ಮನಶ್ಚೇನ್ನ ಲಗ್ನಂ ಗುರೋರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ.
ವಂದಿತಾಶೇಷವಂದ್ಯೋರುವೃಂದಾರಕಂ ಚಂದನಾಚರ್ಚಿತೋದ್ಧಾರಪೀನಾಂಸಕಂ ಇಂದಿರಾ ಚಂಚಲಾಪಾಂಗನೀರಾರ್ಜಿತಂ ಪ್ರೀಣಯಾಮೋ ವಾಸುದೇವಂ ಪ್ರೀಣಯಾಮೋ ವಾಸುದೇವಂ.
ನೋಡಿದ್ರಲ್ಲ ವೀಕ್ಷಕರೇ, ಶುಭಂ ಕರೋತಿ maitreyee gurukulam ದ ಮಕ್ಕಳು ಇಲ್ಲಿಗೆ ಯಾರಾದ್ರೂ ಬಂದ್ರೆ ಅವರನ್ನ ಸ್ವಾಗತಿಸುವಂತಹ ರೀತಿನೇ ತುಂಬಾ ಖುಷಿ ಕೊಡುವಂಥದ್ದು. ನಾವು ಯಾರೇ ಬಂದರೂ ಕೂಡ ನಮ್ಮ ಹೆಸರುಗಳ ಪ್ರತಿಯೊಂದು ಅಕ್ಷರದಿಂದ ಒಂದೊಂದು ಶ್ಲೋಕವನ್ನ ಹೇಳಿ ಅವರು ನಮ್ಮನ್ನ ಸ್ವಾಗತಿಸ್ತಾರೆ. ಅಶ್ವವೇಗಕ್ಕೂ ಕೂಡ ಎಲ್ಲ ಅಕ್ಷರದಿಂದ ಸ್ವಾಗತಿಸಿದ್ದು ವಿಶೇಷವಾದಂತಹ ಸಂಗತಿ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಶುಭಂ ಕರೋತಿ maitreyee gurukulam ದ ಸಂಸ್ಥಾಪಕರಾದಂತಹ ಪ್ರಮೋದ್ ಕಾಮತ್ರಿದ್ದಾರೆ. ಬನ್ನಿ, ಅವರನ್ನ ಈ ಗುರುಕುಲದ ಕುರಿತಂತೆ ಮಾತನಾಡಿಸ್ತಾ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ಹೇಳಿ ಕಾಮತ್ಜಿ, ಏನಿದು ಗುರುಕುಲ?
ನಮ್ಮ ಗುರುಕುಲದ ವಿಶೇಷತೆ ಅಂತ ಹೇಳಿದ್ರೆ, ಇದು ಹೆಣ್ಣು ಮಕ್ಕಳ ಗುರುಕುಲ ಮತ್ತು ಉಚಿತವಾಗಿ ಅವರ ಊಟೋಪಚಾರ, ವಸತಿ ಮತ್ತು ಸಂಸ್ಕಾರಪೂರಿತ ಶಿಕ್ಷಣ ನೀಡುವಂತಹ ಒಂದು ಗುರುಕುಲ. ಗುರುಕುಲ ಪ್ರಾರಂಭವಾಗಿ ಈಗ 31ನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೇವೆ. 6ನೇ ತರಗತಿಯಿಂದ PU 2 ವರೆಗೆ ಅವರಿಗೆ ನಮ್ಮ ಆರ್ಷ ಮತ್ತು ಆಧುನಿಕ ವಿಷಯಗಳ ಸಮ್ಮಿಲನದೊಂದಿಗೆ ಅವರಿಗೆ ಅವರಲ್ಲಿ ಸಮಗ್ರವಾದಂತಹ ವ್ಯಕ್ತಿತ್ವ ವಿಕಸನ ಮೂಡಿಸುವಂತಹ ಶಿಕ್ಷಣ ನೀಡ್ತಾ ಇದ್ದೀವಿ.
ಈ ಆಧುನಿಕ ಜಗತ್ತಿನಲ್ಲಿ ಕಮರ್ಷಿಯಲ್ ಆಗಿ ಒಂದು ಶಾಲೆ ಮಾಡಬೇಕು, ಕಾಲೇಜ್ ಮಾಡಬೇಕು, ಅದರಿಂದ ಹೆಚ್ಚು ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡೋರೇ ಹೆಚ್ಚು. ಅದರಲ್ಲಿ ಈ ತರದ ಜಾಗ ತಮಗೆ ಸಿಕ್ಕಿದೆ. ಇಂತಹ ಜಾಗದಲ್ಲಿ ನೀವೇನ್ ಬೇಕಿದ್ರೂ ಮಾಡ್ಬೋದಿತ್ತು. ಆದ್ರೆ ಅದೆಲ್ಲವನ್ನ ಬಿಟ್ಟು ಸೇವೆ ಮಾಡಬೇಕು, ನಮ್ಮ ಸನಾತನ ಸಂಸ್ಕಾರದಂತೆ ಈ ಒಂದು ಗುರುಕುಲ ಶಿಕ್ಷಣವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ತಮ್ಗೆ ಯಾಕೆ ಅನ್ನಿಸ್ತು?
ಹೌದು ಹೌದು. ಇದಕ್ಕೆ ಒಂದು ನನ್ನ ಜೀವನದಲ್ಲಿ ಒಂದು ಕಹಿ ಘಟನೆ ಉಂಟಾಯಿತು. ಅದಕ್ಕೆ ಪೂರ್ವದಲ್ಲಿ ಹೇಳಬೇಕು ಅಂತ ಹೇಳಿದರೆ, ನಾನು ಸುಮಾರು 40 ವರ್ಷ ಒಂದು ಕೈಗಾರಿಕಾ ಕೇಂದ್ರದಲ್ಲಿ ನಾವು ಪ್ರಾರಂಭ ಮಾಡಿದ್ದು, Garment export, top stitch apparels export ಅಂದ್ಬಿಟ್ಟು 40 ವರ್ಷ. ನಾನು ಸುಮಾರು 1980s, early 80ಸ್ನಲ್ಲಿ ನಾನು ನಮ್ಮ ಮಾರ್ಕೆಟಿಂಗ್ಗೋಸ್ಕರ ಯುರೋಪ್ ಪ್ರಯಾಣ ಮಾಡಿದ್ದೆ. ಆ ಯುರೋಪ್ ಪ್ರಯಾಣ ಮಾಡಿದಾಗ ಅವಾಗೆಲ್ಲ ಯುರೈಲ್ ಪಾಸ್ ಇತ್ತು. ಇವಾಗೆಲ್ಲ ಬೇರೆ ಬೇರೆ ಎಲ್ಲ ಈಗ ಯೂನಿಫೈಡ್ ಇದಾಗಿದೆ, ಏನೋ ಯುರೋಪಿಯನ್ ಯೂನಿಯನ್ ಆಗಿದೆ ಈಗ. ಆಗ ಪ್ರತಿಯೊಂದು ದೇಶ ಬೇರೆ ಬೇರೆ ಇತ್ತು. ಆ ರೈಲಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಆಮ್ಸ್ಟರ್ಡ್ಯಾಮಿಂದ ಡುಸಲ್ಡಾರ್ಫ್ಗೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ಮಧ್ಯದಲ್ಲಿ ಟ್ರೈನ್ ನಿಲ್ಲುತ್ತೆ. ನಿಲ್ದಾಗ ಆವಾಗ ಇವರು ಆಫೀಸರ್ಸ್ ಬರ್ತಾರೆ, ಇಮಿಗ್ರೇಷನ್ನು, ಕಸ್ಟಮ್ಸ್, ವೆರಿಫಿಕೇಷನ್ ಇದಕ್ಕೆಲ್ಲ ಬರ್ತಾರೆ ಅವರು. ಆಗ ಅವರು ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಅದರಲ್ಲಿ ನಾವು ಕೂತಿರ್ತೀವಿ, ಒಂದು 6-7 ಜನ ಕೂತಿರ್ತೀವಿ. ಒಬ್ಬ ಅಮೇರಿಕನ್ ಇರ್ತಾನೆ, ಒಬ್ಬ ಜಾಪನೀಸ್ ಇರ್ತಾನೆ, ಒಬ್ಬ ಆಸ್ಟ್ರೇಲಿಯನ್ ಇರ್ಬೋದು, ನಾನೊಬ್ಬ ಇರ್ತೀನಿ. ಆವಾಗ ಬಂದಾಗ ಈ ಅಮೇರಿಕನ್ ಇರ್ಬೋದು ಅಥವಾ ಆಸ್ಟ್ರೇಲಿಯನ್ ಇರ್ಬೋದು ಅಥವಾ ಜಾಪನೀಸ್, ಅವರಿಗೆ ಕೂಲಂಕುಷವಾಗಿ ಅವ್ರು ಕೇಳಕ್ಕೆ ಹೋಗೋದೇ ಇಲ್ಲ.
ಹ್ಮ್
ನನ್ನ ಸರದಿ ಬಂದಾಗ ಅವರು ಎಲ್ಲ ಪೂರ್ತಿ ಜಾಳಿಸ್ಬಿಡ್ತಾರೆ. ಅವರು ಯಾಕೆ ಬಂದ್ರಿ, why did you come to Europe, what is your purpose of visit, whom you are going to meet, how many days you are going to stay here, do you have enough money with you, do you have return ticket back to India, ಈ ರೀತಿ ಎಲ್ಲ ಪ್ರಶ್ನೆ ಕೇಳಿ ಆಮೇಲೆ ಅವರು thank you very much Mister Kamath ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಆದರೆ ಆವಾಗ ಇವ್ರಿಗೆಲ್ಲ ಆ ರೀತಿ ಕೇಳಬೇಕಾಗಿತ್ತು. ಅವರು ನನಗೆ ಕೇಳ್ತಾನೆ ಅಂತ ಹೇಳಿದ್ರೆ ಅವ್ರ ಮನಸ್ಸಿನಲ್ಲಿ, ಓ ಇವರು ಭಾರತೀಯಲ್ಲಿ ಅವರು ಅನ್ಕಲ್ಚರ್ಡ್, ಇಲ್ಲಿಟ್ರೇಟ್, ಅನ್ಎಜುಕೇಟೆಡ್, ಈ ರೀತಿ ಒಂದು ಭ್ರಮೆ ಅವರಲ್ಲಿ.
ಹೌದು,
ಈಗ ಆದರೆ ನಮ್ಮ ದೇಶ ಯಾವತ್ತೂ ಬಡವಾಗಿರಲಿಲ್ಲ, ಹಿಂದೆನೂ ಇಲ್ಲ, ಇವತ್ತೂ ಇಲ್ಲ, ಮುಂದೆನೂ ಇರೋದಿಲ್ಲ. ಆದರೆ ಈ ಸ್ಥಿತಿಲಿ ನಾವು ಬಂದ್ಬಿಟ್ಟಿದ್ದೀವಿ. ಈ ಬಂದಿರೋದಕ್ಕೆ ಕಾರಣ ಒಂದು ರೀತಿಯಲ್ಲಿ ನಮ್ಮ ಸಮಾಜ ಅಂತಲೇ ಹೇಳಬೇಕಾಗತ್ತೆ. ಸೊ ಹೀಗಿರ್ಬೇಕಾದ್ರೆ ಅವಾಗ ಕೋಪ ಒಂದು ಮನಸ್ಸಿಗೆ ಒಂದು ತುಂಬ ನೋವಾಗತ್ತೆ. ಈ ಒಂದು ಪಾಶ್ಚಾತ್ಯರು ನಮ್ಮ ದೇಶಕ್ಕೆ ಬಂದು ಇಲ್ಲಿ ಆಡಳಿತ ನಡೆಸಿ ನಮ್ಮ ಬಡ ದೇಶವನ್ನಾಗಿ ಮಾಡಿದವರು, ದೋಚಿದ್ರು, ದರೋಡೆ ಮಾಡಿದ್ರು, ಎಲ್ಲ ರೀತಿಯ ಹಿಂಸೆ ಮಾಡಿ ಇವತ್ತು ಅವ್ರು ನಮಗೆ ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ ಅಂತ ಒಂದು ಖೇದ ಉಂಟಾದಾಗ, ಆಗ ಇದಕ್ಕೊಂದು ಪರಿವರ್ತನೆ ಬರಬೇಕು ಅಂತ ಹೇಳಿದ್ರೆ ಇದಕ್ಕೊಂದು ಶಿಕ್ಷಣದಿಂದ ಮಾತ್ರ ಸಾಧ್ಯ.
ನಿಜ.
ಸೊ ಹೀಗಾಗಿ ಅದಕ್ಕೂ ತುಂಬ ಪ್ರಯತ್ನ ಆಯಿತು, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂದ್ಬಿಟ್ಟು. ಅದು ಹೇಳ್ತವ್ರು ತುಂಬ ಒಂದು ದೊಡ್ಡ ಕಥೆನೇ ಆಗ್ಬಿಡುತ್ತೆ. ಇದಕ್ಕೊಂದು ಒಳ್ಳೆಯ ಒಂದು ಉಪಾಯ ಅಂತ ಹೇಳಿದ್ರೆ ಒಂದು ಗುರುಕುಲದ ಶಿಕ್ಷಣ ನೀಡಬೇಕು. ಸೊ ಹೀಗಾಗಿ ಈ ಒಂದು ಗುರುಕುಲದ ಒಂದು ಸ್ಥಾಪನೆಗೆ ಕಾರಣ ಆಯಿತು.
ನಿಮ್ಮ ಗುರುಕುಲದ ವಿಶೇಷತೆಗಳೇನು? ಯಾಕೆ ಅಂತಂದ್ರೆ ಇವತ್ತು ಮೆಕಾಲೆ ಶಿಕ್ಷಣ ಪದ್ಧತಿ ಬಂದು ಭಿನ್ನ ವಿಭಿನ್ನವಾದಂತಹ ಶಿಕ್ಷಣವನ್ನ ಕೊಡೋದಕ್ಕೆ ಇವತ್ತು ಶಿಕ್ಷಣ ಸಂಸ್ಥೆಗಳು ನಿರ್ಧಾರ ಮಾಡಿದೆ. ಇಂತಹ ಸಂದರ್ಭದಲ್ಲಿ ನೀವು ಇವತ್ತಿಗೂ ನಮ್ಮ ಹಿಂದಿನ ಕಾಲದಲ್ಲಿ ನಡ್ಕೊಂಡು ಬರ್ತಾ ಇದ್ದಂತಹ ಗುರುಕುಲ ಪದ್ಧತಿಯನ್ನ ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಹೇಗೆ ನಿಜಕ್ಕೂ ಮಕ್ಕಳಿಗೆ ಇವತ್ತಿನ ಶಿಕ್ಷಣದಲ್ಲಿ ಏನ್ ಸಿಗಬೇಕಾಗಿತ್ತು ಆ ಎಲ್ಲ ಶಿಕ್ಷಣಗಳು ಇಲ್ಲಿ ಮಕ್ಕಳಿಗೆ ಸಿಗುತ್ತಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದು ಹೌದು, ಬಹಳ ಒಳ್ಳೆ ಪ್ರಶ್ನೆ. ನಮ್ಮ ಗುರುಕುಲದ ಶಿಕ್ಷಣದ ಬಹಳ ವಿಶೇಷತೆ ಅಂತ ಹೇಳಿದ್ರೆ, ಹೊರಗಿನ ಶಿಕ್ಷಣಕ್ಕೂ ಮತ್ತು ಗುರುಕುಲ ಶಿಕ್ಷಣಕ್ಕೆ ನಮ್ಮ ಗುರುಕುಲದಲ್ಲಿ ಸಮಗ್ರವಾದಂತಹ ವ್ಯಕ್ತಿತ್ವ ವಿಕಸನ ಮೂಡಿಸುವಂಥದ್ದು. ಇವಾಗ ಸಮಗ್ರವಾದ ವ್ಯಕ್ತಿತ್ವ ಅಂತ ಹೇಳಿದ್ರೆ ಯಾವುದು ಅಂತ ಪ್ರಶ್ನೆ ಬರುತ್ತೆ. ಆವಾಗ ಒಂದು ದೈಹಿಕ, ಭಾವನಾತ್ಮಕ, ಮಾನಸಿಕ, ಆಮೇಲೆ ಬೌದ್ಧಿಕ, ಆಮೇಲೆ ಆಧ್ಯಾತ್ಮಿಕ. ಸೊ ಈ ಎಲ್ಲ 5 ಅಂಶಗಳ ಒಂದು ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಈ ನಮ್ಮ ಈ ಒಂದು ಗುರುಕುಲ ಶಿಕ್ಷಣದಲ್ಲಿ ಇರುವಂಥ ಒಂದು ಮಹತ್ವದ ಸಂಗತಿ.
ಇಲ್ಲಿಯವರೆಗೂ ಅದೆಷ್ಟು ಮಕ್ಕಳು ಇಲ್ಲಿ ಗುರುಕುಲ ಶಿಕ್ಷಣವನ್ನ ಪಡೆದುಕೊಂಡು ಹೋಗಿದ್ದಾರೆ?
ಸುಮಾರು ಈಗ ಒಂದು 350 ಮಕ್ಕಳು ಶಿಕ್ಷಣ ಪಡ್ಕೊಂಡು ಹೋಗಿದ್ದಾರೆ. 350 ಮಕ್ಕಳು. ಅದರಲ್ಲಿ MBBS ಮುಗಿಸಿ MD ಮಾಡ್ಕೊಂಡಿದ್ದಾರೆ, ಅಡ್ವೊಕೇಟ್ಸ್ ಆಗಿದ್ದಾರೆ, ಚಾರ್ಟೆಡ್ ಅಕೌಂಟೆಂಟ್ಸ್ ಆಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ಪ್ರೊಫೆಸರ್ಸ್ ಆಗಿದ್ದಾರೆ, ಕೆಲವರು ಭರತನಾಟ್ಯ ಅದನ್ನು ಅವರು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಾಫ್ಟ್ವೇರ್ ಇಂಜಿನಿಯರ್ ಸುಮಾರು 200 ಮಕ್ಕಳು ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲೇ ಇದ್ದಾರೆ. ದೊಡ್ಡ ದೊಡ್ಡ ಕಂಪನಿ ವಿಪ್ರೋ ಅಂತೆ, ಇನ್ಫೋಸಿಸು, ಆ ದೊಡ್ಡ ದೊಡ್ಡ ಕಂಪನಿ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾರೆ.
ಯಾರಾದ್ರೂ ತಮ್ಮ ಗುರುಕುಲಕ್ಕೆ ನಮ್ಮ ಮಕ್ಕಳನ್ನ ಸೇರಿಸ್ಬೇಕು ಅಂತಂದ್ರೆ ಯಾರನ್ನ ಸಂಪರ್ಕ ಮಾಡಬೇಕು, ಹೇಗೆ ಅದ್ರ ಪ್ರಕ್ರಿಯೆ ಇರುತ್ತೆ?
ಅದಕ್ಕೆ ನಮ್ಮ ವೆಬ್ಸೈಟ್ ಇದೆ, ಶುಭಂ ಕರೋತಿ ಗುರುಕುಲ ಅಂತ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಮುಖಾಂತರ ಅವರು ಅಪ್ಲಿಕೇಶನ್ ತೊಗೊಬೋದು, ಡೌನ್ಲೋಡ್ ಮಾಡಿಕೊಂಡು ಆ ಅಪ್ಲಿಕೇಶನ್ ತುಂಬಿ ಅದನ್ನು ಅವರು ಸ್ಪೀಡ್ ಪೋಸ್ಟ್ನಲ್ಲಿ ಇಲ್ಲಿ ಗುರುಕುಲಕ್ಕೆ ಅವರು ರವಾನಿಸಬೇಕು. ನಂತರದಲ್ಲಿ ನಾವು ಅವ್ರಿಗೆ ನಮ್ಮದು ಸಂದರ್ಶನ ಇರುತ್ತೆ. ಇಂಥ ತಾರೀಕು ಅವರು ಮಗಳು, ಅಪ್ಪ, ಅಮ್ಮ ಅವರು ಕಡ್ಡಾಯವಾಗಿ ಇಲ್ಲಿ ಬರಬೇಕು. ಮಗುಗೆ ಒಂದು ಸಣ್ಣ ಪರೀಕ್ಷೆ ಇರುತ್ತೆ. ಇವಾಗ ನಾವು ತೆಗೆದುಕೊಳ್ಳೋದು 6ನೇ ತರಗತಿಗೆ. 5ನೇ ತರಗತಿನಲ್ಲಿ ಏನು ಆಕೆ ಓದಿರ್ತಾಳೆ ಅದಕ್ಕಂತನೂ ಸುಲಭವಾಗಿ ಪ್ರಶ್ನೆಗಳಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಗುರುಕುಲಕ್ಕೆ ಬರೋರು ಆದಷ್ಟು ಎಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಿರ್ತಾರೆ, ಸರ್ಕಾರಿ ಶಾಲೆಯಿಂದ ಬಂದಿರ್ತಾರೆ. ಅವ್ರಿಗೆ ಅಷ್ಟು ಅವ್ರಿಗೆ ತಿಳುವಳಿಕೆ ಮೂಡಿರೋದಿಲ್ಲ ಅಥವಾ ಕಲಿಕೆ ಆಗಿರೋದಿಲ್ಲ. ಸೊ ಹೀಗಾಗಿ ನಮಗೆ ಹೆಸರು ಬರೆಯೋಕ್ಕೆ ಚೆನ್ನಾಗಿ ಬರಿಬೇಕು, ಸ್ಪಷ್ಟವಾಗಿ ಮಾತನಾಡಬೇಕು, ಇಷ್ಟು ಬಂದರೆ ಸಾಕು. ಹೀಗಾಗಿ ನಾವು ಇಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಅವರ ಕಾಗುಣಿತದಿಂದ ಪ್ರಾರಂಭ ಮಾಡ್ತೀವಿ ನಾವು. ಅವಳು 6ನೇ ತರಗತಿಗೆ ಅಂದ್ಬಿಟ್ಟು 6ನೇ ತರಗತಿ ನಾವು ಪಾಠ ಮಾಡೋದೇ ಇಲ್ಲ. ಒಂದು 3 ತಿಂಗಳು ಅವಳ ಪ್ರಾಥಮಿಕ ಹಂತದಿಂದ ನಾವು ಪ್ರಾರಂಭ ಮಾಡ್ತೀವಿ. ಮತ್ತು ಇಲ್ಲಿ ಸಂಸ್ಕೃತ ಆಡುಭಾಷೆ, ಸಂಸ್ಕೃತ ಏನಂತಾರೆ ಪ್ರಥಮ ವಿಷಯ, ಪ್ರಥಮ ಇದು subject, first subject, second subject ಹೇಳ್ತೀವಲ್ವ, ಮೊದಲು ಸಂಸ್ಕೃತ, ಆಮೇಲೆ ಆಂಗ್ಲ, ಆಮೇಲೆ ಥರ್ಡ್ ಲ್ಯಾಂಗ್ವೇಜು ಕನ್ನಡ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಶ್ರೀಲೇಖ. ನಾನು ಶುಭಂ ಕರೋತಿ Maithreyee ಗುರುಕುಲದಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ಗುರುಕುಲವು ನಮಗೆ ಎಲ್ಲ ವಿಷಯಗಳ ಮಾಹಿತಿಯನ್ನು ತಿಳಿಸಿಕೊಡುತ್ತದೆ. ಗುರುಕುಲಕ್ಕೆ ಬಂದವರು ಒಂದು ಗೊತ್ತಿಲ್ಲ ಎನ್ನುವುದಿರುವುದಿಲ್ಲ ಅವರಿಗೆ. ಇದು ಪಠ್ಯ ವಿಷಯಗಳೊಂದಿಗೆ ಪಠ್ಯೇತರ ವಿಷಯಗಳಲ್ಲಿಯೂ ಕಲಿಕೆಯನ್ನು ನೀಡುತ್ತದೆ. ನಾವು ಪಠ್ಯ ವಿಷಯ ಸಾಮಾನ್ಯವಾಗಿ ಹೊರಗಿನವರು ಎಲ್ಲರೂ ಪಠ್ಯ ವಿಷಯಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರುತ್ತಾರೆ. ಆದರೆ ಆ ಶಾಲೆಗಳಲ್ಲಿ ಪಠ್ಯೇತರ ವಿಷಯಗಳನ್ನು ಅಷ್ಟಾಗಿ ಕಲಿಸಿಕೊಡುವುದಿಲ್ಲ. ಆದರೆ ನಮ್ಮ ಗುರುಕುಲವು ಎಲ್ಲ ಉಚಿತವಾಗಿ ನಮಗೆ ಪಠ್ಯೇತರ ವಿಷಯಗಳನ್ನು ಕಲಿಸಿಕೊಡುತ್ತದೆ. ಅದು ಪ್ರಾವೀಣ್ಯರಾಗಿ ಮಾಡುತ್ತದೆ. ಪಠ್ಯೇತರ ವಿಷಯಗಳೆಂದರೆ ಕೊಳಲಾಗಿರಬಹುದು, ಯಕ್ಷಗಾನ ಆಗಿರಬಹುದು, ಭರತನಾಟ್ಯವಾಗಿರಬಹುದು, ತಬಲವಾಗಿರಬಹುದು, ಹಲವಾರು ವಿಷಯಗಳ ಸಂಗ್ರಹ ನಮ್ಮಲ್ಲಿ ಆಗುತ್ತದೆ. ಇಲ್ಲಿ ಇದು ಸಂಸ್ಕಾರ ಪೂರ್ಣವಾದ, ಸಂಸ್ಕಾರ ಭರಿತವಾದ ಶಿಕ್ಷಣವನ್ನು ಒದಗಿಸುತ್ತದೆ. ನಮ್ಮ ದೇಶ ಮತ್ತೆ ಜಗದ್ಗುರುವಿನ ಸ್ಥಾನವನ್ನು ಪಡೆಯಬೇಕಾದರೆ ಯಾವ ರೀತಿಯ ಶಿಕ್ಷಣವನ್ನು ನೀಡಬೇಕು, ಆ ರೀತಿಯ ಸಮಗ್ರ ಶಿಕ್ಷಣವನ್ನು ಇಲ್ಲಿ ನೀಡುತ್ತಾ ಎಲ್ಲ ಮಕ್ಕಳಲ್ಲಿ ವ್ಯಕ್ತಿತ್ವ ವಿಕಸನವನ್ನು ಹೆಚ್ಚಾಗಿ ಮಾಡುತ್ತಿದ್ದಾರೆ.
ಎತ್ತಬೇಕು ಮತ್ತೆ ಮುಂದುವರಿಸಿಕೊಂಡು ಹೋಗಬೇಕು. ನಮ್ಮ ಧರ್ಮದ ಮರುಸ್ಥಾಪನೆಯಲ್ಲಿ ತಮ್ಮ ಪಾತ್ರವನ್ನು ಸಮಗ್ರವಾಗಿ ನಮ್ಮ ಧರ್ಮದ ಮರುಸ್ಥಾಪನೆ ಹೇಗಾಗಬೇಕು ಅಂತ ಹೇಳಬೇಕು ಅಂದರೆ ಅಲ್ಲಿ ಮಹಿಳೆಯರ ಪಾತ್ರ ಪ್ರಮುಖವಾದದ್ದು. ಅಂತಹವರಿಗೆ ಶಿಕ್ಷಣವನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ಈಗ ನಾನು ಗುರುಕುಲದಲ್ಲಿ 4ನೇ ವರ್ಷ ಮುಗಿಸಿದ್ದೇನೆ. ಸತತವಾಗಿ 4 ವರ್ಷಗಳಿಂದ ನಾನು ಗುರುಕುಲದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೇನೆ. ನಾನು ಇಲ್ಲಿಗೆ ಬಂದಾಗಿನಿಂದಲೂ ಕೂಡ ನನಗೆ ಮನೆಯ ನೆನಪಾಗಿಲ್ಲ, ಮನೆಗೆ ಹೋಗಬೇಕು ಅಂತ ಅನಿಸಿಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ 5:30ಗೆ ಎದ್ದಾಗಿನಿಂದಲೂ ಕೂಡ ರಾತ್ರಿ 10:30ಗೆ ಮಲಗಿಕೊಳ್ಳುವವರೆಗೂ ಒಂದಲ್ಲ ಒಂದು ಚಟುವಟಿಕೆಗಳಲ್ಲಿ ನಿರಂತರವಾಗಿ ನಾವು ಕಾರ್ಯವನ್ನು ನಡೆಸ್ತಾ ಇರ್ತೇವೆ. ಪ್ರತಿಯೊಂದು ಸಮಯದಲ್ಲಿಯೂ ಕೂಡ ಪ್ರತಿಯೊಂದು ಕಲಿಕೆಯನ್ನು ನಾವು ಕಲಿತಾ ಇರ್ತೇವೆ. ಚಿಕ್ಕಂದಿನಿಂದಾಗಿರ್ಬೋದು, ದೊಡ್ಡವರಿಂದಾಗಲಿ ಕೂಡ ಒಂದೊಂದು ಕ್ಷಣದಿಂದಲೂ ಒಂದೊಂದು ವಿಷಯವನ್ನು ನಾವು ಜ್ಞಾನಾರ್ಜನೆಯನ್ನು ಮಾಡ್ಕೊಳ್ತಾ ಇರ್ತೀವಿ.
ಎಲ್ಲ ವಿಜ್ಞಾನದ ವೈಜ್ಞಾನಿಕ ಶಿಕ್ಷಣ ಪದ್ಧತಿಯನ್ನು ಮೇಳೈಸಿ ಹೇಳತಕ್ಕಂತಹ ಒಂದು ಯುಗಾನುಕೂಲ ಪದ್ಧತಿಯನ್ನು ನಾವು ಈ ಒಂದು ಗುರುಕುಲದ ಶಿಕ್ಷಣ ಪದ್ಧತಿಯಲ್ಲಿ ಅನ್ವೇಷಿಸಿಕೊಂಡಿದ್ದೇವೆ. ಬಹಳ ವಿನೂತನವಾಗಿರತಕ್ಕಂಥದ್ದು.
ಇಲ್ಲಿ ಹೆಸರು ಹೇಳುವಾಗೆ ಗುರುಕುಲ ಅಂತಂದ್ರೆ ಗುರುಣಾಂ ಕುಲಂ, ನಮ್ಮದೊಂದು ದೊಡ್ಡ ಪರಿವಾರ. ಇಲ್ಲಿ ಮಕ್ಕಳು, ಗುರುಗಳು ಎಲ್ಲರೂ ಕೂಡ ಸೇರಿಕೊಂಡಿರತಕ್ಕಂತಹ ಒಂದು ಪರಿಕಲ್ಪನೆ. ಯಾವಾಗ ನಮ್ಮ ಕೂಡು ಕುಟುಂಬದಲ್ಲಿ ಹಿರಿಯರ ಸಂಸ್ಕಾರಗಳನ್ನು, ಹಿರಿಯರ ಚಿಂತನೆಗಳನ್ನು ಮಕ್ಕಳು ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಪದ್ಧತಿ ಇತ್ತು, ಒಂದು ಕ್ರಮ ಇತ್ತು. ಆ ಕ್ರಮ ನಮಗೆ ನಿಧಾನವಾಗಿ ಬಿಟ್ಟು ಹೋಗ್ತಾ ಇದೆ. ಅಂತಹ ಕ್ರಮದೊಂದಿಗೆ ಕಲಿದಂತಹ ಸಂಸ್ಕಾರ ಇರಬಹುದು, ಯಾವುದೇ ರೀತಿಯಾಗಿರ್ತಕ್ಕಂತಹ ಜ್ಞಾನ ಇರಬಹುದು, ಮುಂದಿನ ಪೀಳಿಗೆಗೆ ಹೋಗ್ತಾ ಇರುತ್ತೆ. ಅಂತಹ ವಿಶಿಷ್ಟ ಕ್ರಮವನ್ನು ಕಟ್ಟಿಕೊಡುವಂಥದ್ದು ನಮ್ಮ ಗುರುಕುಲದ ಮೂಲ ಉದ್ದೇಶ. ಸ್ವಸ್ಥ ಸುಸಂಸ್ಕೃತ ಸಮಾಜ ನಿರ್ಮಾಣ ಈ ಒಂದು ಗುರುಕುಲದ ಉದ್ದೇಶವಾಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಯಾವಾಗಲೂ ಕೂಡ ಮಕ್ಕಳು ನಾವು ಹೇಳಿದ್ದನ್ನು ಕೇಳೋದಿಲ್ಲ, ನಾವು ಮಾಡಿದ್ದನ್ನು ಮಾಡ್ತಾರೆ. ಹಾಗಾಗಿ ಗುರುಕುಲ ಪದ್ಧತಿಯಲ್ಲಿ ಯಾವಾಗಲೂ ಕೂಡ ಗುರುಗಳೊಟ್ಟಿಗೆ, ಮಾತೃಶ್ರೀಯರೊಟ್ಟಿಗೆ ಮಕ್ಕಳು ಕಲಿತುಕೊಂಡು ಹೋಗುವಂತಹ ಪದ್ಧತಿ. ಆದ್ರಿಂದ ಅವರು ಮಾಡುವಂತಹ ವಿಧಿವಿಧಾನವನ್ನು ಮಕ್ಕಳು ಕಲಿಸಿಕೊಂಡು ಹೋಗುವಂತಹ ಒಂದು ಪದ್ಧತಿ ಇರುತ್ತೆ. ಈ ಕಾರಣದಿಂದ ಈ ಒಂದು ಗುರುಕುಲ ಬಹಳ ವಿಶೇಷವಾಗಿರುವಂಥದ್ದು. ಪ್ರಸ್ತುತ ಸಮಾಜದಲ್ಲಿ ನೋಡಿದಾಗ ಇಂತಹ ಗುರುಕುಲ ಪದ್ಧತಿಯ ಅವಶ್ಯಕತೆ ಬಹಳವೇ ಇದೆ ಅಂತ ನಮಗನ್ನಿಸುತ್ತೆ.
ಶ್ರೀಗುರುಭ್ಯೋ ನಮಃ. ಮಮ ನಾಮ ಪ್ರಜ್ಞಾ. ಅಹಂ ಶುಭಂ ಕರೋತಿ maitreyee gurukule ಸಾಹಿತ್ಯ ಪ್ರಥಮವರ್ಷಂ ಸಮಾಪಿತವತಿ. ಸಾಹಿತ್ಯ ದ್ವಿತೀಯವರ್ಷೆ ಪಠन्ती अस्मि। इदानीं मया आगत्य 7 वर्षाणि जातानि। गुरुकुलं नाम सर्वं पाठयन्ति। कथमित्युक्ते यदि पुरातनाः पठन्त्यः आसन्, पठन्तः आसन्, तथैव अत्रापि पाठयन्ति। वेदमन्त्रादिकं तथैव कौशल्यादिकमपि पठामः। यक्षगानं, सङ्गीतं, भरतनाट्यं, पुनः तबला इत्यादिकं पठामः। एवं गुरुकुले कन्नडभाषायामेव अध्ययनं कुर्मः। एवं श्लोकादिकं पठामः। यदि 8 वर्षाणि जायन्ते तदा अस्मभ्यं 10,000अधिकं श्लोकाः आगच्छन्ति। एवम् अधिकं विद्यामपि पठामः। तस्मात् सर्वे अपि नः गुरुकुलार्थम् आगच्छन्तु इति प्रार्थयामि। धन्यवादः।
ನೋಡಿದ್ರಲ್ಲ ವೀಕ್ಷಕರೇ, ಸಮಗ್ರ ವ್ಯಕ್ತಿತ್ವ ವಿಕಸನ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಶುಭಂ ಕರೋತಿ maitreyee gurukula ನಮ್ಮ ಭಾರತೀಯ ಸನಾತನ ವಿದ್ಯೆಯನ್ನು ಕಲಿಸೋದ್ರೊಂದಿಗೆ ನೂರಾರು ಮಕ್ಕಳ ಬಾಳಲ್ಲಿ ಹೊಸ ಬೆಳಕನ್ನು ಮೂಡಿಸ್ತಾ ಬರ್ತಾ ಇದೆ. ಇವರ ಈ ಸೇವಾ ಕಾರ್ಯ ಹೀಗೆ ನಿರಂತರವಾಗಿ ಮುಂದುವರಿಲಿ, ನಮ್ಮ ಸನಾತನ ಸಂಸ್ಕೃತಿ ಜಗತ್ತಿನೆಲ್ಲೆಡೆ ಪಸರಿಸಲಿ ಅಂಥೇಳಿ ಆಶಿಸ್ತಾ, ನೀವು ಕೂಡ ನಿಮ್ಮ ಮಕ್ಕಳನ್ನೇನಾದರೂ ಈ ಥರದ ಒಂದು ವಿಶೇಷ ಗುರುಕುಲದಲ್ಲಿ ಬಿಟ್ಟು ಶಿಕ್ಷಣವನ್ನು ನೀಡುವ ಹಾಗಿದ್ರೆ ದಯಮಾಡಿ ಇಲ್ಲಿಗೆ ಬಂದು ತಮ್ಮ ಮಕ್ಕಳನ್ನು ಸೇರಿಸ್ಬೋದು ಅಂಥೇಳಿ ತಿಳಿಸ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ, ವಿಶೇಷ ಸಂಸ್ಥೆಯೊಡನೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಜೈ ಹಿಂದ್.